ಇವತ್ತು ನಮ್ಮ ನಗರ ಪ್ರದೇಶದಲ್ಲಿ ಜನದಟ್ಟಣೆ ಜಾಸ್ತಿಯಾಗಿದೆ, ವಾಹನ ದಟ್ಟಣೆ ಜಾಸ್ತಿಯಾಗಿದೆ. ವಾಹನ ದಟ್ಟಣೆ, ಟ್ರಾಫಿಕ್ ಸಮಸ್ಯೆಗಳನ್ನು ಪರಿಹಾರ ಮಾಡುವ ನಿಟ್ಟಿನಲ್ಲಿ ಇವತ್ತು Mangalore ಮಹಾನಗರ ಪಾಲಿಕೆಯ ವ್ಯಾಪ್ತಿಯಲ್ಲಿ ಮೇಯರ್ ಅವರ ನೇತೃತ್ವದಲ್ಲಿ ಒಂದು ಸಮಿತಿ ಇದೆ. ಆ ಸಮಿತಿ ತಿಂಗಳಿಗೆ ಒಮ್ಮೆ ಮೀಟಿಂಗನ್ನು ಕರಿಬೇಕಾಗ್ತದೆ. ಟ್ರಾಫಿಕ್ ಸಮಸ್ಯೆಗಳ ಬಗ್ಗೆ ಪರಿಹಾರವನ್ನು ಕಂಡುಕೊಳ್ಳುವಲ್ಲಿ ಪೊಲೀಸ್ ಇಲಾಖೆಗಳಿರ್ಬೋದು, ಅಥವಾ ಏನು ಇಲ್ಲಿ ಸಂಘಟನೆಗಳ ಅವರಿಂದ ಬರುವಂಥ ಸಲಹೆಗಳಿರ್ಬೋದು, ಅಥವಾ ಸಾರ್ವಜನಿಕರಿಂದ ಬರುವಂಥ ಸಲಹೆಗಳನ್ನು ಕ್ರೋಢೀಕರಣ ಮಾಡುವುದರ ಮೂಲಕ ಸಮಸ್ಯೆಗೆ ಪರಿಹಾರವನ್ನು ಕಂಡುಕೊಳ್ಳುವಲ್ಲಿ ಮೇಯರ್ ಅವರು ಕ್ರಮವನ್ನು ವಹಿಸಬೇಕಾಗ್ತದೆ. ಆದರೆ ಇವತ್ತು Mangalore ನಗರದ ಸ್ಟೇಟ್ ಬ್ಯಾಂಕ್ ಬಳಿ ಇರುವ ಏನು ಸರ್ವಿಸ್ ಬಸ್ ಸ್ಟ್ಯಾಂಡ್ ಏನಿದೆ, ಆ ಬಸ್ ಸ್ಟ್ಯಾಂಡಿನಿಂದ ಹೊರಗೆ ಬರುವಂಥ ಒಂದು ಮುಖ್ಯ ರಸ್ತೆಯಲ್ಲಿ ಇವತ್ತು ಪೊಲೀಸರು ತಾತ್ಕಾಲಿಕವಾಗಿ ಇವತ್ತು ಆ ಒಂದು ಲೇಡಿ ಗೋಷನ್ ಆಸ್ಪತ್ರೆ ಮತ್ತು ಬಸ್ ಈ ಬಸ್ ಸ್ಟ್ಯಾಂಡಿನ ಮಧ್ಯದಲ್ಲಿರುವಂಥ ಒಂದು ರಸ್ತೆಯಲ್ಲಿ ಪ್ರಯಾಣಿಕರನ್ನು ಹತ್ತಿಸುವ ಕುರಿತು ಅಡ್ಡಾದಿಡ್ಡಿಯಾಗಿ ಖಾಸಗಿ ಬಸ್ಸುಗಳಿರ್ಬೋದು, ಸರ್ಕಾರಿ ಬಸ್ಸುಗಳಿರ್ಬೋದು, ಇವರೆಲ್ಲರೂ ಕೂಡ ಅಲ್ಲಿ ಟ್ರಾಫಿಕ್ ಸಮಸ್ಯೆ ಮಾಡ್ತಾ ಇದ್ದಾರೆ ಎನ್ನುವಂಥ ಒಂದು ನಿಟ್ಟಿನಲ್ಲಿ ಪೊಲೀಸರು ಬ್ಯಾರಿಕೇಡ್ ಹಾಕುವುದರ ಮೂಲಕ ಬಸ್ಸು ಸಂಚಾರಕ್ಕೆ ಪ್ರತ್ಯೇಕವಾಗಿ ಒಂದು ಲೇನನ್ನು ಅವರು ಮಾಡಿರುವಂಥದ್ದು. ಒಂದು ನಾಲ್ಕು ದಿವಸದ ಹಿಂದೆ ಶಾಸಕರು ಮತ್ತು ಮೇಯರ್ ಅವರು ಮತ್ತು ಅವರಿಗೆ ಸಂಬಂಧಪಟ್ಟಂಥ bjp ಯ ಕಾರ್ಪೊರೇಟರ್ಗಳು ಈ ಒಂದು ಸರ್ವಿಸ್ ಬಸ್ ಸ್ಟ್ಯಾಂಡಿನ ಮೇಲ್ಛಾವಣಿ ಅಥವಾ ಅಲ್ಲಿಯ ಮೂಲ ಸೌಕರ್ಯಗಳ ಬಗ್ಗೆ ಮುಂದುವರಿದ ಅಭಿವೃದ್ಧಿಯ ವಿಚಾರವಾಗಿ ಅಲ್ಲಿ ಒಂದು ಕಾರ್ಯಕ್ರಮ ಮಾಡುವಂಥ ಒಂದು ಸಂದರ್ಭದಲ್ಲಿ ಮೇಯರ್ ಅವರು ಮತ್ತು ನಮ್ಮ ಇಲ್ಲಿಯ ಶಾಸಕರಾಗಿರುವಂಥ ವೇದವ್ಯಾಸ್ ಕಾಮತ್ರವರು ನೇರವಾಗಿ ಒಂದು ಆರೋಪವನ್ನು ಜಿಲ್ಲಾಡಳಿತದ ವಿರುದ್ಧ ಮಾಡಿರುವಂಥದ್ದು ಬಹಳ ಶೋಚನೀಯ. ಯಾಕೆಂತ ಹೇಳಿದರೆ ಇಲ್ಲಿಯ ಟ್ರಾಫಿಕ್ ಸಮಸ್ಯೆಗಳನ್ನು ಪರಿಹಾರ ಮಾಡುವಂಥದ್ದು ಇದು ರಾಜ್ಯ ಸರ್ಕಾರದ ಜವಾಬ್ದಾರಿ ಅಲ್ಲ, ಇದು ಇಲ್ಲಿಯ ಮಹಾನಗರ ಪಾಲಿಕೆಯ ಆಡಳಿತದ ಜವಾಬ್ದಾರಿ ಎನ್ನುವಂಥದ್ದನ್ನು ಅವರು ತಿಳ್ಕೊಳ್ಬೇಕಾಗಿತ್ತು. ಅದೇ ರೀತಿಯಲ್ಲಿ ಶಾಸಕರು ಕೂಡ ಅವರದೇ ಕ್ಷೇತ್ರ ಇದೆ, ಈ ಕ್ಷೇತ್ರದಲ್ಲಿ ಆಗುವಂಥ ಸಮಸ್ಯೆಗಳ ಬಗ್ಗೆ ಮೇಯರ್ ಅವರನ್ನು ಜೊತೆಗೂಡಿಸಿಕೊಂಡು ಪೊಲೀಸ್ ಇಲಾಖೆ ಮತ್ತು ಸಾರ್ವಜನಿಕರ ಸಹಕಾರದಿಂದ ಅದನ್ನು ಅವರು ಪರಿಹಾರ ಅವರು ಕಂಡುಕೊಳ್ಬೇಕಾಗ್ತದೆ. ಆದರೆ ಇಲ್ಲಿ ನೇರವಾಗಿ ಅವರ ವೈಫಲ್ಯವನ್ನು ಮರೆಮಾಚುವ ಒಂದು ನಿಟ್ಟಿನಲ್ಲಿ ಇವತ್ತು ನೇರವಾಗಿ ಜಿಲ್ಲಾಡಳಿತದ ವಿರುದ್ಧ ಇವರು ಈ ಆರೋಪವನ್ನು ಮಾಡಿದ್ದಾರೆ. ಇದು ಸತ್ಯಕ್ಕೆ ದೂರವಾದಂಥ ಒಂದು ವಿಚಾರ. ಇವತ್ತು ಏನು ಅಲ್ಲಿ ಆ ಒಂದು ಸೆಪ್ರೇಟ್ ಬಸ್ ಹೋಗಲಿಕ್ಕೆ ಲೇನನ್ನು ಪೊಲೀಸ್ ಇಲಾಖೆ ಇವತ್ತು ತಾತ್ಕಾಲಿಕವಾಗಿ ಒಂದು ಟ್ರಯಲ್ ಆ್ಯಂಡ್ ಎರರ್ ಬೇಸಿಸ್ನಲ್ಲಿ ಅವರು ಇವತ್ತು ಮಾಡಿದ್ದಾರೆ. ಈ ವಿಚಾರ ಇಲ್ಲಿಯ ಶಾಸಕರಿಗೂ ಗೊತ್ತಿತ್ತು, ಇಲ್ಲಿಯ ಟ್ರಾಫಿಕ್ ಸಮಿತಿಯ ಅಧ್ಯಕ್ಷರಾಗಿರುವಂಥ ಮೇಯರ್ ಸುಧೀರ್ ಶೆಟ್ಟಿ ಅವರಿಗೆ ಕೂಡ ಗೊತ್ತಿತ್ತು. ಆ ಕಾರ್ಯಕ್ರಮ ಆಗುವುದಕ್ಕಿಂತ ಮುಂಚೆ ಒಂದು ನಾಲ್ಕು ದಿವಸದ ಹಿಂದೆ Mangalore ಮಹಾನಗರ ಪಾಲಿಕೆಯಲ್ಲಿ D C P, A C P ಮತ್ತು ಇತರ ಅಧಿಕಾರಿಗಳೊಂದಿಗೆ ಮೇಯರ್ ಅವರು ಟ್ರಾಫಿಕ್ ಸಮಿತಿಯ ಒಂದು ಸಭೆಯನ್ನು ಅವರು ಕರೆದಿದ್ದು.
ಈ ಟ್ರಾಫಿಕ್ ಸಮಿತಿಯ ಸಭೆಗಳನ್ನು ಪ್ರತಿ ತಿಂಗಳು ಕರಿಬೇಕು ಅಂತ ಪ್ರತಿಪಕ್ಷದವರು ಅವರಲ್ಲಿ ಡಿಮಾಂಡ್ ಇಟ್ಟರೂ ಕೂಡ ಅವರು ಅದನ್ನು ಮಾಡ್ತಾ ಇರಲಿಲ್ಲ. ಅವರು ಒಂದು ಎರಡು ಸಭೆಯನ್ನು ಮಾಡಿರುವಂಥದ್ದು ನನ್ನ ನೆನಪು. ಅದು ಕೂಡ ಈ ಕಾರ್ಯಕ್ರಮ ಮುಂದುವರಿದ ಅಭಿವೃದ್ಧಿಯ ಕಾರ್ಯಕ್ರಮದ ಹಿನ್ ಹಿಂದಿನ ನಾಲ್ಕು ದಿವಸದ ಹಿಂದೆ ಈ ಕಾರ್ಯಕ್ರಮವನ್ನು ಆ ಮೀಟಿಂಗನ್ನು ಮಾಡಿದರು. ಆ ಮೀಟಿಂಗಲ್ಲಿ ಈ ಒಂದು ಸೆಪರೇಟ್ ಬಸ್ಸಿಗೆ ಹೋಗುವಂಥ ಸೆಪರೇಟ್ ಲೇನನ್ನು ಅವರು ಮಾಡಿದ ಬಗ್ಗೆ ಯಾಕೆ ಅವರು ಚಕಾರವನ್ನು ಎತ್ತಲಿಲ್ಲ ಆ ಸಂದರ್ಭದಲ್ಲಿ ಮೇಯರ್ ಅವರು, ಅಥವಾ ಇಲ್ಲಿಯ ಶಾಸಕರು ಯಾಕೆ ಅದರ ಬಗ್ಗೆ ಮಾತಾಡಿಲ್ಲ ಎನ್ನುವಂಥದ್ದನ್ನು ನೇರವಾಗಿ ನಾನು ಕೇಳಲಿಕ್ಕೆ ಇಚ್ಛೆಪಡ್ತಾ ಇದ್ದೇನೆ. ನಾನು ಮೇಯರ್ ಅವರು ಮತ್ತು ಇಲ್ಲಿಯ ಶಾಸಕರಿಗೆ ನನ್ನ ಸಲಹೆ ಏನು ಅಂತೇಳಿದರೆ, ನಿಮ್ಮ ವೈಫಲ್ಯವನ್ನು ಮುಚ್ಚಿ ಮುಚ್ಚಲಿಕ್ಕೋಸ್ಕರ ನೀವು ರಾಜ್ಯ ಸರ್ಕಾರದ ಮೇಲೆ ಅಥವಾ ಜಿಲ್ಲಾಡಳಿತದ ಮೇಲೆ ಇಂಥ ಆರೋಪವನ್ನು ಮಾಡಬೇಡಿ. ಅಂಥ ಆರೋಪದಿಂದ ಖಂಡಿತವಾಗಿ ಕೂಡ ನಿನ್ನ ನಿಮ್ಮ ಜವಾಬ್ದಾರಿಯಿಂದ ನುಣುಚಿಕೊಳ್ಳಿಕ್ಕೆ ನಿಮ್ಮಿಂದ ಸಾಧ್ಯತೆ ಇಲ್ಲ ಎನ್ನುವಂಥ ನೇರವಾದ ಮಾತನ್ನು ಹೇಳಲಿಕ್ಕೆ ಇಚ್ಛೆಪಡ್ತಾ ಇದ್ದೇನೆ. ಇವತ್ತು ಹ್ಯಾಮಿಲ್ಟನ್ ಸರ್ಕಲ್ಗೆ ನೀವು ಹೋಗಿ ಅಲ್ಲಿ ಯಾವ ರೀತಿ ಅಲ್ಲಿ ಗಾಡಿಯನ್ನು ತಿರುಗಿಸಬೇಕು ಎನ್ನುವಂಥ ಒಂದು ಗೊಂದಲ ಅಲ್ಲಿದೆ. ಆರ್ ಟಿ ಒ ಸರ್ಕಲ್ ಬಳಿ ಇವತ್ತು ಅಂಥ ಒಂದು ಗೊಂದಲ ಇದೆ. ಏನು ಸ್ಟೇಟ್ ಬ್ಯಾಂಕಿಂದ ಬ ಬರುವಂಥವರು ಪುನಃ ಆರ್ ಟಿ ಒ ಕಡೆ ಹೋಗಬೇಕಾದ್ರೆ ಸರ್ಕಲ್ ಹೊಡಿಬೇಕಾ, ಸರ್ಕಲ್ ಹೊಡೆಯದೇ ಹೋಗಬೇಕಾ ಎನ್ನುವಂಥ ಗೊಂದಲ. ಅದೇ ರೀತಿಯಲ್ಲಿ ಹಂಪನಕಟ್ಟದಿಂದ ಪುನಃ ವಾಪಸ್ಸು ತಿರುಗಿ ನಾವು ಲೈಟ್ ಹೌಸ್ ಇಲ್ಲಿಗೆ ಬರುವವರಿಗೆ ಕೂಡ ಅದೇ ಒಂದು ಜಾಗದಲ್ಲಿ ಅವರು ರೈಟಿಗೆ ತಿರುಗಿಸಬೇಕು, ಸ್ಟೇಟ್ ಬ್ಯಾಂಕಿನಿಂದ ಬರುವವರು ಲೆಫ್ಟಿಗೆ, ಒಂದೇ ಕಡೆ ತಿರುಗಿಸುವಂಥದ್ದು ಕೂಡ ಸರ್ಕಲಲ್ಲಿ ಒಂದು ಗೊಂದಲಮಯ ವಾತಾವರಣನ ಇವತ್ತು ನಿರ್ಮಾಣ ಮಾಡಿದೆ. congress ಸರ್ಕಾರ ಇದ್ದಂಥ ಒಂದು ಸಂದರ್ಭದಲ್ಲಿ Mangalore ನಗರಕ್ಕೆ ಟ್ವೆಂಟಿ ಫೋರ್ ಇಂಟು ಸೆವೆನ್ ಸಮಗ್ರ ಕುಡಿಯುವ ನೀರಿನ ಒಂದು ಯೋಜನೆ ಸುಮಾರು ಎಂಟುನೂರು ಕೋಟಿ ರೂಪಾಯಿ, ಅದೇ ರೀತಿಯಲ್ಲಿ ಒಳಚರಂಡಿ ವ್ಯವಸ್ಥೆ, ಇಂಥ ಒಂದು ವ್ಯವಸ್ಥೆಗಳಿಗೆ ಇಲ್ಲಿ ಚಾಲನೆಯನ್ನು ನೀಡಲಾಗಿತ್ತು. ಇವತ್ತು bjp ಆಡಳಿತ ಇಲ್ಲಿದೆ. Mangalore ನಗರದಾದ್ಯಂತ ಬೇಕಾಬಿಟ್ಟಿಯಾಗಿ ಜಲಸಿರಿ ಯೋಜನೆಯವರು ರಸ್ತೆಯ ಕಾಂಕ್ರೀಟ್ ರಸ್ತೆಯನ್ನು ಕಟ್ ಮಾಡಿ ಅವರು ಪೈಪ್ ಹಾಕಿ ಅದನ್ನು ಮೋಟಾರು ವಾಹನಗಳು ಅಥವಾ ನಡೆದಾಡುವವರಿಗೆ, ನಾಗರಿಕರಿಗೆ ತೊಂದರೆಯಾಗದಂಥ ರೀತಿಯಲ್ಲಿ ಅವರು ರಸ್ತೆಯನ್ನು ಅವರು ಆಮೇಲೆ ಅವರು ಅಭಿವೃದ್ಧಿಪಡಿಸಿ ಅವರು ಹೋಗಬೇಕಾಗಿತ್ತು ತಾತ್ಕಾಲಿಕವಾಗಿ. ಅದರ ಬದಲಾಗಿ ಇವತ್ತು ಅದೇ ರೀತಿ ಕೆಂಪು ಮಣ್ಣನ್ನು ಹಾಕುವುದರ ಮೂಲಕ ಅಲ್ಲಿ ಒಂದು ಕೆಸರು ಗದ್ದೆ ಮಾಡಿರುವಂಥದ್ದನ್ನು ನಾವು ಇವತ್ತು ಕಾಣ್ತಾ ಇದ್ದೇವೆ. ಇವತ್ತು ಸಿಟಿ ಆಸ್ಪತ್ರೆಯಿಂದ ನೀವು ಪಿ ವಿ ಎಸ್ ಸರ್ಕಲ್ಗೆ ಹೋಗುವಂಥ ಒಂದು ರಸ್ತೆಯನ್ನು ಕೂಡ ನೀವು ನೋಡಿದರೆ ನಿಮಗೆ ಗೊತ್ತಾಗ್ತದೆ. Mangalore ನಗರದ ಹೃದಯ ಭಾಗದಲ್ಲಿ ಇವತ್ತು ಕೆಸರು ಗದ್ದೆಯ ಥರ ಅದನ್ನು ಮಾಡಿರುವಂಥದ್ದು, ಕೆಂಪು ಮಣ್ಣು ತಂದು ಸುರಿಯುವಂಥದ್ದು. ಈ ಮಳೆಗಾಲದಲ್ಲಿ ಕೆಂಪು ಮಣ್ಣು ಸುರಿದರೆ ಟೂ ವೀಲರ್ ಇರಬಹುದು, ಸಣ್ಣ ಸಣ್ಣ ವಾಹನಗಳು ಆ ಒಂದು ಕೆಡ್ಡಕ್ಕೆ ಬಿದ್ದು ಇವತ್ತು ಅಪಘಾತ ಆಗುವಂಥದ್ದನ್ನು ಕೂಡ ನಾವಿವತ್ತು ನೋಡಿದ್ದೇವೆ. ಜನರಿಗೆ ನಡೆದಾಡಲಿಕ್ಕೆ ಆಗ್ತಾ ಇಲ್ಲ. ವಾಹನಗಳು ಹೋಗುವಂಥ ಸಂದರ್ಭದಲ್ಲಿ ಕೆಸರು ರಟ್ಟಿ ಏನು ನಾಗರಿಕರು ಪಾದಾಚಾರಿಗಳಿಗೆ ಆ ಕೆಸರು ಅವರ ಮೈ ಮೇಲೆ ಎರಚುವಂಥದ್ದನ್ನು ಕೂಡ ನಾವಿವತ್ತು ನಾವು ಕಾಣ್ತಾ ಇದ್ದೇವೆ. ಇದಕ್ಕೆ ಸಮಸ್ಯೆಗಳನ್ನು ಯಾರು ಪರಿಹಾರ ಮಾಡಬೇಕು? ಇವತ್ತು Mangalore ಮಹಾನಗರ ಪಾಲಿಕೆ bjp ಆಡಳಿತ ಇವತ್ತು ಪರಿಹಾರ ಮಾಡಬೇಕು. ಇಲ್ಲಿಯ ಶಾಸಕರು ಏನು ಮಾಡ್ತಾ ಇದ್ದಾರೆ? ಇವತ್ತು ಗೇಲ್ ಗ್ಯಾಸ್ ಅವರು ಕೂಡ ಇವತ್ತು ಬೇಕಾಬಿಟ್ಟಿಯಾಗಿ ರಸ್ತೆಯನ್ನು ಅಲ್ಲಲ್ಲಿ ಹೊಂಡ ಮಾಡುವುದರ ಮೂಲಕ ರಸ್ತೆಗಳನ್ನು ಇವತ್ತು ಹಾಳುಗೆಡವಿದ್ದಾರೆ. ಅದೇ ಸಂದರ್ಭದಲ್ಲಿ ಇನ್ನೊಂದು ಕಡೆ ಇವತ್ತು ಯು ಜಿ ಡಿಯ ಕೆಲಸ ನಡೀತಾ ಇದೆ. ಒಳಚರಂಡಿ ವ್ಯವಸ್ಥೆಯವರು ಕೂಡ ಇವತ್ತು ರಸ್ತೆಗಳನ್ನು ಇವತ್ತು ಅಗೆತ ಮಾಡಿ ರಸ್ತೆಯನ್ನು ಅದೇ ರೀತಿಯಲ್ಲಿ ಬಿಟ್ಟು ಹೋಗಿರುವಂಥದ್ದನ್ನು ನಾವಿವತ್ತು ಕಾಣ್ತಾ ಇದ್ದೇವೆ. ಸಂಪೂರ್ಣವಾಗಿ ಇವತ್ತು Mangalore ಮಹಾನಗರ ಪಾಲಿಕೆ ಆಡಳಿತ ಇವತ್ತು ವೈಫಲ್ಯವನ್ನು ಕಂಡಿದೆ. ಅವರ ಯಾವುದೇ ರೀತಿಯಲ್ಲಿ ಇದರ ಬಗ್ಗೆ ನಿಯಂತ್ರಣ ಇಲ್ಲ, ಯಾವ ಅಧಿಕಾರಿಗಳ ಮೇಲೆ ಕೂಡ ಇವರಿಗೆ ನಿಯಂತ್ರಣ ಇಲ್ಲ. ಇದರಿಂದ ಸಾರ್ವಜನಿಕರು ಇವತ್ತು ತೊಂದರೆಯನ್ನು ಇವತ್ತು ಅನುಭವಿಸ್ತಾ ಇದ್ದಾರೆ. ಇನ್ನು ಐದು ತಿಂಗಳ ಒಂದು ಆಡಳಿತ ಮಾತ್ರ ಅವರ ಕೈಯಲ್ಲಿದೆ. ಈ ನಾಲ್ಕೂವರೆ ವರ್ಷದಲ್ಲಿ ಅವರ ಕೈಯಿಂದ ಆಗದ್ದನ್ನು ಇನ್ನು ಐದು ತಿಂಗಳಲ್ಲಿ ಖಂಡಿತವಾಗಿ ಕೂಡ ನಮಗೆ ನಿರೀಕ್ಷಣೆ ಮಾಡಲಿಕ್ಕೆ ನಮ್ಮಿಂದ ಸಾಧ್ಯತೆ ಇಲ್ಲ. ಮುಂದಿನ ದಿನಗಳಲ್ಲಿ ನಾವು ತಿಳ್ಕೊಳ್ಬೇಕಾಗ್ತದೆ, ನಮ್ಮ Mangalore ಮಹಾನಗರ ಮಹಾನಗರ ಪಾಲಿಕೆ ವ್ಯಾಪ್ತಿಯ ಜನ ಈ ಐದು ವರ್ಷದಲ್ಲಿ ಇವರು ಏನು ಕೆಲಸ ಮಾಡಿದ್ದಾರೆ, ಯಾವ ರೀತಿಯ ಸೇವೆಯನ್ನು ಕೊಟ್ಟಿದ್ದಾರೆ, ಇವರನ್ನು ಪುನಃ ನಾವು ಈ ಒಂದು ಆಡಳಿತದ ಕುರ್ಚಿಯಲ್ಲಿ ಕೂರಿಸಬೇಕೇ ಎನ್ನುವಂಥ ನಿಟ್ಟಿನಲ್ಲಿ ಚಿಂತನೆ ಮಾಡದಿದ್ದರೆ ಖಂಡಿತವಾಗಿ ಕೂಡ ಮುಂದಿನ ದಿನಗಳಲ್ಲಿ Mangalore ಮಹಾನಗರ ಪಾಲಿಕೆ ಖಂಡಿತವಾಗಿ ಕೂಡ ಈ ಒಂದು ದುರಾಡಳಿತ ಮತ್ತು ಆಡಳಿತ ವೈಫಲ್ಯದಿಂದ ಎಲ್ಲ ವ್ಯವಸ್ಥೆಗಳು ಹದಗೆಟ್ಟು ಹೋಗುವಂಥ ಒಂದು ಪ್ರಮೇಯ ಎದುರಾಗ್ತದೆ ಎನ್ನುವಂಥದ್ದನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛೆಪಡ್ತಾ ಇದ್ದೇನೆ. ಸ್ಟೇಟ್ ಬ್ಯಾಂಕ್ ಬಳಿ ಇರುವ ಸರ್ವಿಸ್ ಬಸ್ ನಿಲ್ದಾಣದ ಹೊರಗೆ ಬರುವ ಮುಖ್ಯ ರಸ್ತೆಯಲ್ಲಿ ಏನು ಈ ಖಾಸಗಿ ಬಸ್ಸುಗಳು ಹೋಗುವ ಒಂದು ಉದ್ದೇಶದಿಂದ ಪೊಲೀಸ್ ಇಲಾಖೆ ಏನೊಂದು ಬ್ಯಾರಿಕ್ಯಾಡನ್ನು ಹಾಕುವುದರ ಮೂಲಕ ಒಂದು ಲೇನನ್ನು ನಿರ್ಮಾಣ ಮಾಡಿದೆ ತಾತ್ಕಾಲಿಕವಾಗಿ. ಇವತ್ತು ಇಲ್ಲಿಯ ಶಾಸಕರು ಈ ಒಂದು ವ್ಯವಸ್ಥೆಯನ್ನು ಈ ರೀತಿಯಾಗಿ ನಮ್ಮ ಉಸ್ತುವಾರಿ ಸಚಿವರ ಮೌಖಿಕ ಆದೇಶದ ಮೇರೆಗೆ ಜಿಲ್ಲಾಡಳಿತ ಮಾಡಿದೆ ಎನ್ನುವಂಥ ಒಂದು ಆರೋಪವನ್ನು ಹೇಳಿರುವಂಥದ್ದು ಸತ್ಯಕ್ಕೆ ದೂರವಾದಂಥ ವಿಚಾರ. ಇಲ್ಲಿಯ ಟ್ರಾಫಿಕ್ ಸಮಸ್ಯೆಯನ್ನು ಇಲ್ಲಿಯ ಮೇಯರ್ ಅವರು ನೋಡಬೇಕಾಗ್ತದೆ, ಶಾಸಕರು ನೋಡಬೇಕಾಗ್ತದೆ. ಒಂದು ವೇಳೆ ಅವರ ಗಮನಕ್ಕೆ ಬರದೇ ಈ ಕೆಲಸ ಆಗಿದ್ದರೆ ಇವರು ಅದರ ಬಗ್ಗೆ ಒಂದು ಕ್ರಮವನ್ನು ವಹಿಸಬೇಕಾಗ್ತದೆ. ಅದರ ಬದಲಾಗಿ ಇವತ್ತು ಸಚಿವರ ವಿರುದ್ಧವಾಗಿ ಈ ರೀತಿ ಅವರ ಅವರು ಮೌಖಿಕ ಆದೇಶವನ್ನು ಕೊಟ್ಟಿದ್ದಾರೆ ಎನ್ನುವಂಥದ್ದನ್ನು ಇವರಾಗಿ ಈ ಹೇಳಿಕೆಯನ್ನು ಕೊಟ್ಟಿದ್ದೇ ಹೊರತಾಗಿ ನಮ್ಮ ಉಸ್ತುವಾರಿ ಸಚಿವರು ಯಾವುದೇ ರೀತಿಯಲ್ಲಿ ಇಂಥ ಮೌಖಿಕ ಆದೇಶವನ್ನು ಕೊಟ್ಟಿದ್ದಿಲ್ಲ. ಇದೊಂದು ನಾಗರಿಕರನ್ನು ತಪ್ಪುದಾರಿಗೆ ಎಳೆಯುವಂಥ ಒಂದು ಹೇಳಿಕೆಯನ್ನು ಇವತ್ತು ಇಲ್ಲಿಯ ಶಾಸಕರು ಇವತ್ತು ಪತ್ರಿಕಾ ಮಾಧ್ಯಮಗಳಿಗೆ ನೀಡ್ತಾ ಇದ್ದಾರೆ ಎನ್ನುವಂಥ ಮಾತನ್ನು ನೇರವಾಗಿ ಹೇಳಲಿಕ್ಕೆ ಇಚ್ಛೆಪಡ್ತಾ ಇದ್ದೇನೆ.